ಕರ್ನಾಟಕ ಸಮತಾ ಸೈನಿಕ ದಳ ಸಂಘಟನೆಯ ಶತಮಾನೋತ್ಸವ ಮೈಸೂರಿನಲ್ಲಿ ಜನವರಿ ಹತ್ತು ರಂದು ನಡೆಯಲಿದ್ದು, ಎಲ್ಲಾ ಸಂಘ ಸಂಸ್ಥೆಗಳು ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಿ ಎಂದು ಸಂಘಟನೆಯ ಜಿಲ್ಲಾ ಕಾರ್ಯಾಧ್ಯಕ್ಷ ಸಾಲಿಗ್ರಾಮ ಪುರಿ ಗೋವಿಂದ್ ಮೈಸೂರು ಜಿಲ್ಲೆ ಸಾಲಿಗ್ರಾಮದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮನವಿ ಮಾಡಿದರು. ಪೂರ್ವಭಾವಿ ಸಭೆಯಲ್ಲಿ ಹೊನ್ನೇನಹಳ್ಳಿ ರಾಜಯ್ಯ, ಕಳ್ಳಿಮುದ್ದನಹಳ್ಳಿ ಚಂದ್ರು, ಗ್ರಾಮ ಪಂಚಾಯಿತಿ ಸದಸ್ಯ ಗಂಗಾಧರ್ ಶಕೀಲ್, ಸಿಡಿಸಿ ಸದಸ್ಯ ಸಂತೋಷ್, ಜೆಡಿಎಸ್ ಪರಿಶಿಷ್ಟ ಸಮಾಜದ ಅಧ್ಯಕ್ಷ ಶ್ರೀನಿವಾಸ್, ಮನುಗನಹಳ್ಳಿ ದೇವರಾಜ್, ಉದೇಶ ತೀರ್ಥಯ್ಯ, ಬಸವಯ್ಯ, ಜಿಬಿ ಕೃಷ್ಣ, ಸತೀಶ್, ಮಧು, ಸಣ್ಣಯ್ಯ ಇತರರು ಇದ್ದರು. ನ್ಯೂಸ್ ಕನ್ನಡ ಸಿಸಿಟಿವಿ ಮೈಸೂರು ವರದಿ Mahadevcc ಬೇರ್ಯಾ.
ಈ ಸಂಘಟನೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಈ ಸಂಘಟನೆಯನ್ನು ಸ್ಥಾಪಿಸಿದರು. ಕಾರ್ಯಕ್ರಮಕ್ಕೆ ರಾಜರತ್ನ ಅಂಬೇಡ್ಕರ್ ಸಾಹೇಬರು ವಿಶೇಷವಾಗಿ ಆಹ್ವಾನಿತರಾಗಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವುಗಳೆಲ್ಲ ಕೈ ಜೋಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೋರ್ಕೊತಾ ಇದ್ದೀವಿ. ಕಾರ್ಯಕ್ರಮ ನಡೆಯುವ ಸ್ಥಳ ಮೈಸೂರಿನ ವಿಶ್ವ ವಿಶ್ವವಿದ್ಯಾನಿಲಯದ ಸಭಾಂಗಣ.
ದಳ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾದಂತಹ ಒಂದು ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದಂಥ ಒಂದು ಸಂಘಟನೆ. ದಲಿತರಿಗೆ, ಶೋಷಿತರಿಗೆ, ದಮನಿತರಿಗೆ, ಹಿಂದುಳಿದವರಿಗೆ ಇವರೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಎಂಬತಕ್ಕಂತಹ ಉದ್ದೇಶದಿಂದ ಸಂಘಟನೆಯನ್ನು ಮಾಡಿದಂಥ ಒಂದು ಉತ್ತಮವಾದಂಥ ಒಂದು ಸಂಘಟನೆ. ಈ ನೂರು ವರ್ಷ ತುಂಬಿದ ಸಂತೋಷದಲ್ಲಿ ಮೈಸೂರಿನ ಮಹಾರಾಜ ಶತಮಾನೋತ್ಸವ ಭವನದಲ್ಲಿ ಎಲ್ಲ ಜೊತೆಗೂಡಿ ಸಮತಾ ಸೈನಿಕ ದಳ, ಕರ್ನಾಟಕ ಸಮತಾ ಸೈನಿಕ ದಳ ಅಲ್ಲಿ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಈ ಸಮಾವೇಶಕ್ಕೆ ಆದಂತಹ ರಾಜರತ್ನ ಅಂಬೇಡ್ಕರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಎಲ್ಲ ಭೀಮದ ನಾಯಕರುಗಳು, ಎಲ್ಲ ಸದಸ್ಯರುಗಳು ಈ ಸಂದರ್ಭಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು.
ಏನು ಕರ್ನಾಟಕ ಸಮತಾ ಸೈನಿಕ ದಳ ಸಂಘಟನೆ ಒಂದು ಸ್ಥಾಪನೆಯಾಗಿ ನೂರು ಶತಮಾನೋತ್ಸವವನ್ನು ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇದೆ. ಮತ್ತು ಎಲ್ಲ ಸಂಘಟಕರು, ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಪಾಲಿಸೋಂಥವ್ರು, ಎಲ್ಲ ಸಮುದಾಯದ ಸಮಾಜದ ಮುಖಂಡರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ.
ಪೂರ ಆ ಸಂಘ ಈ ಸಂಘ ಅನ್ನೋಂಗಿಲ್ಲ, ಎಲ್ಲ ಒಂದೇ ಕೈಗೂಡಿ ನಾವೆಲ್ಲ ಮಹಾರಾಷ್ಟ್ರದಿಂದ ಬರ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ಸೇರಿ ಒಗ್ಗೂಡಿ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು. ಜೈ ಭೀಮ್.
ಎಲ್ಲ ಜನಾಂಗ, ಎಲ್ಲ ಸಂವಿಧಾನದ ಅಡಿಯಲ್ಲಿ ಎಲ್ಲ ಜನಾಂಗದಲ್ಲವರೇ, ಎಲ್ಲ ಜನಾಂಗಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬನ್ನಿ ಅಂತ ಹೇಳು.
ಈ ಕಾರ್ಯಕ್ರಮಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಬರ್ತಾ ಇರೋದು ನಮಗೆ ತುಂಬ ಖುಷಿ ಆಗ್ತದೆ. ನಾವು ಬರ್ತೀವಿ, ನೀವು ಎಲ್ಲ ಬಂದು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋಣ. ಜೈ ಭೀಮ್.
ಇನ್ನೊಂದು ನಿಮ್ಗೆ thanks.